ಕೋಲ್ಕತ್ತಾದ ಈಡನ್ ಗಾರ್ಡನ್ಸ್ನಲ್ಲಿ ನಡೆದ ರಣರೋಚಕ ಪಂದ್ಯದಲ್ಲಿ RCB ಒಂದೇ ಒಂದು ರನ್ಗಳಿಂದ ಸೋಲು ಕಂಡಿದೆ. ಕೆಕೆಆರ್ ವಿರುದ್ಧ ನಡೆದ ಈ ಪಂದ್ಯದಲ್ಲಿ ಕೊನೆ ತನಕ ಗೆಲುವಿಗಾಗಿ ಹೋರಾಟ ಮಾಡಿದ RCB ಸೋಲನ್ನ ಎದುರಿಸಬೇಕಾಯಿತು. ಬಹಳ ರೋಚಕತೆಯಿಂದ ಕೂಡಿದ್ದ ಈ ಪಂದ್ಯದಲ್ಲಿ RCB ಗೆಲುವಿಗೆ ಕೊನೆಯ ಒಂದು ಎಸೆತದಲ್ಲಿ ಮೂರು ರನ್ ಬೇಕಾಗಿತ್ತು. ಆದರೆ ಲಾಕಿ ಫರ್ಗ್ಯೂಸನ್ ಕೊನೆ ಎಸೆತದಲ್ಲಿ ಕೇವಲ ಒಂದು ರನ್ ಗಳಿಸುವುದಕ್ಕಷ್ಟೇ ಸಾಧ್ಯವಾಗಿತ್ತು. ಈ ಸೋಲಿನೊಂದಿಗೆ ಲೀಗ್ನಲ್ಲಿ ಸತತ ಆರನೇ ಹಾಗೂ ಒಟ್ಟಾರೆ ಏಳನೇ ಸೋಲು ಅನುಭವಿಸಿರೋ RCB ಇಲ್ಲಿಂದ ಪ್ಲೇ ಆಫ್ ರೇಸ್ನಿಂದ ಬಹುತೇಕ ಹೊರಗುಳಿದಿದೆ. ಈ ಮೂಲಕ ಅಭಿಮಾನಿಗಳಿಗೆ ಪ್ರತಿ ಆವೃತ್ತಿಯಂತೆ ಈ ಆವೃತ್ತಿಯಲ್ಲೂ ಅದೇ ನಿರಾಸೆ ಎದುರಾಗಿದೆ. ಈ ಪಂದ್ಯದಲ್ಲಿ ಮೊದಲು ಬ್ಯಾಟ್ ಮಾಡಿದ ಕೆಕೆಆರ್ ಇಪ್ಪತ್ತು ಓವರ್ಗಳಲ್ಲಿ ಆರು ವಿಕೆಟ್ ನಷ್ಟಕ್ಕೆ ಇನ್ನೂರ ಇಪ್ಪತ್ತೆರಡು ರನ್ ಕಲೆ ಹಾಕ್ತು. ಇದಕ್ಕೆ ಉತ್ತರವಾಗಿ RCB ಇನ್ನೂರ ಇಪ್ಪತ್ತೊಂದು ರನ್ ಗಳಿಸಿತು. ಒಂದು ಹಂತದಲ್ಲಿ Will jacks ಹಾಗೆ Rajat Patidar ಅವರ ಶತಕದ ಜೊತೆಯಾಟ, ಇಬ್ಬರ ಅರ್ಧ ಶತಕದ ನೆರವಿನಿಂದ ಈ ತಂಡ ಗೆಲ್ಲೋ ಹಾಗೆ ಕಾಣಿಸ್ತಾ ಇತ್ತು. ಆದರೆ ಮತ್ತೊಮ್ಮೆ ಬ್ಯಾಟಿಂಗ್ ವೈಫಲ್ಯ RCB ಗೆ ಹಿನ್ನಡೆ ಉಂಟು ಮಾಡಿತು. ಇದರಲ್ಲಿ ಕೆಕೆಆರ್ ಬೌಲರ್ಗಳ ಅದ್ಭುತ ಬೌಲಿಂಗ್ ದಾಳಿ ಕೂಡ ಪ್ರಮುಖ ಕಾರಣ ಆಗಿತ್ತು. ಇಷ್ಟಾದ್ರೂ ಗೆಲುವಿಗಾಗಿ RCB ಕೊನೆ ತನಕ ಹೋರಾಟ ಮಾಡಿದ್ರೂ ಅದೃಷ್ಟಲಕ್ಷ್ಮಿ RCBಯ ಕೈ ಹಿಡಿಲಿಲ್ಲ. ಕೆಕೆಆರ್ ವಿರುದ್ಧದ ಸೋಲು RCBಯನ್ನ ಪ್ಲೇ ಆಫ್ನಿಂದ ಹೊರಗಟ್ಟಿದೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಯಾಕಂದ್ರೆ ಒಂದು ತಂಡ ಪ್ಲೇ ಆಫ್ಗೆ ಅರ್ಹತೆ ಪಡೆಯೋದಕ್ಕೆ ಕನಿಷ್ಠ ಎಂಟು ಪಂದ್ಯಗಳಲ್ಲಿ ಗೆದ್ದು ಹದಿನಾರು ಅಂಕಗಳನ್ನು ಗಳಿಸಬೇಕು. ಆಗ ಮಾತ್ರ ಒಂದು ತಂಡ ಯಾವುದೇ ಅಡೆತಡೆಗಳಿಲ್ಲದೆ ಪ್ಲೇ ಆಫ್ ಸ್ಥಾನವನ್ನ ಖಚಿತಪಡಿಸಿಕೊಳ್ಳುತ್ತೆ. ಆದರೆ RCB ಈಗಾಗಲೇ ಎಂಟು ಪಂದ್ಯಗಳನ್ನ ಆಡಿದ್ದು ಏಳು ಪಂದ್ಯಗಳಲ್ಲಿ ಸೋತು ಒಂದು ಪಂದ್ಯದಲ್ಲಿ ಮಾತ್ರ ಗೆದ್ದಿದೆ. ಇದರ ಅರ್ಥ RCB ಖಾತೆಯಲ್ಲಿ ಕೇವಲ ಎರಡು ಅಂಕ ಮಾತ್ರ ಇರೋದು. ಈಗ RCB ಉಳಿದ ಆರು ಪಂದ್ಯಗಳನ್ನ ಗೆದ್ರೂ ಅದರ ಬಳಿ ಹದಿನಾರು ಅಂಕಗಳು ಮಾತ್ರ ಇರುತ್ತೆ. ಹೀಗಾಗಿ RCB ಪ್ಲೇ ಆಫ್ಗೆ ಹೋಗೋದು ಅಸಾಧ್ಯ. ಇನ್ನು ಈ ತರದ ಒಂದು ಅವಕಾಶದ ಬಗ್ಗೆ ಮಾತಾಡೋದಾದ್ರೆ, ಬರೋಬ್ಬರಿ ಏಳು ಪಂದ್ಯಗಳನ್ನ ಸೋತಿರೋ RCB ಪ್ಲೇ ಆಫ್ ಗೇರ್ಬೇಕು ಅಂದ್ರೆ ಪವಾಡನೇ ನಡಿಬೇಕು. ಇಷ್ಟಾದ್ರೂ ಲೆಕ್ಕಾಚಾರದ ಪ್ರಕಾರ RCB ಪ್ಲೇ ಆಫ್ ಗೇರಬಹುದು. ಆದ್ರೆ RCBಯ ಸದ್ಯದ ಫಾರ್ಮ್ ನೋಡಿದ್ರೆ ಅದು ಅಸಾಧ್ಯ. ಯಾಕಂದ್ರೆ ಉಳಿದಿರೋ ಆರು ಪಂದ್ಯಗಳಲ್ಲಿ RCB ಗೆದ್ರೆ ಸಾಲದು, ಬದಲಿಗೆ ಈ ಆರು ಗೆಲುವುಗಳು ಬೃಹತ್ ಗೆಲುವುಗಳಾಗಿರ್ಬೇಕು. ಇದರೊಂದಿಗೆ RCBಯ ನೆಟ್ ರನ್ ರೇಟ್ ಉತ್ತಮವಾಗುತ್ತೆ. ಇದಲ್ಲದೆ ಅಂಕಪಟ್ಟಿಯಲ್ಲಿ ಟಾಪ್ ಸಿಕ್ಸ್ ಸ್ಥಾನಗಳಲ್ಲಿರೋ ತಂಡಗಳು ಕನಿಷ್ಠ ಪಕ್ಷ ಆರು ಪಂದ್ಯಗಳನ್ನು ಸೋಲ್ಬೇಕು. ಆಗ ಮಾತ್ರ RCB ಪ್ಲೇ ಆಫ್ ಹೋಗಬಹುದು. ಆದರೆ ಟಾಪ್ ಸಿಕ್ಸ್ನಲ್ಲಿರೋ ತಂಡಗಳ ಸದ್ಯದ ಪ್ರದರ್ಶನ ನೋಡಿದ್ರೆ ನಾವು ನಿರೀಕ್ಷೆ ಮಾಡಿರೋ ಫಲಿತಾಂಶ ಬರೋದಕ್ಕೆ ಸಾಧ್ಯನೇ ಇಲ್ಲ.